ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಈ ಹಾಡು ಎಲ್ಲರೂ ಕೇಳಿರ್ತೀರಲ್ವ? ಸಂಪತ್ತಿಗೆ ಸವಾಲ್ ಖ್ಯಾತಿಯ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನದ ಪ್ರಯುಕ್ತ ಇವತ್ತು ನಾನು ಅವರ ಒಂದು ಒಡನಾಡಿದಂಥ ಧುತ್ತರಗಿಯವರ ಸನ್ನಿವೇಶವನ್ನು ತಮ್ಮೊಂದಿಗೆ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಶ್ರೀದೇವಿ ಕುಮಾರಿ, ಧುತ್ತರಗಿಯವರ ಕಿರಿಯ ಮಗಳು. ಈಗ ತಮ್ಮಲ್ಲಿ ಒಂದು ವಿಷಯನ ಹೇಳ್ಕೊಬೇಕಂದ್ರೆ, ಸಂಪತ್ತಿಗೆ ಸವಾಲು ಸಿನಿಮಾ ತೆಗಿಬೇಕಾದಾಗ ನಮ್ಮ ತಂದೆ ಒಂದು ಬೇಡಿಕೆ ಇಟ್ಟರು. ಏನಪ್ಪ ಅಂದ್ರೆ, ನೀವು ಸಿನಿಮಾ ಮಾಡ್ತೀರಲ್ಲ, ನನ್ನದೊಂದು ಭಿನ್ನಹ ಇದೆ, ನೀವು ಭದ್ರಿ ಮನೆಯಲ್ಲಿ ಸಿದ್ದನಕೊಳ್ಳದ ಸಿದ್ದಪ್ಪಾಜನವ್ರ ಫೋಟೋ ಹಾಕಬೇಕು ಅಂತ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ವಿಶಾಲ ಮನೋಭಾವನೆಯಿಂದ ಆಯಿತು, ನಾನು ಅದನ್ನ ಖಂಡಿತ ಹಾಕ್ತೀನಿ ಅಂತ ಹೇಳಿದ್ರು. ಈಗಲೂ ನಾವು ಆ ಸಿನಿಮಾದಲ್ಲಿ ಸಿದ್ದನಕೊಳ್ಳದ ಸಿದ್ದಪ್ಪಜ್ಜನವರ ಫೋಟೋವನ್ನು ನಾವು ಕಾಣ್ತೀವಿ. ಇನ್ನು ಮುಂದೆ ಒಂದು ಸನ್ನಿವೇಶವನ್ನು ತಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. 1999ರಲ್ಲಿ, 1999ರಲ್ಲಿ ಕನ್ನಡ ನಾಟಕ ಅಕಾಡೆಮಿಯವರು ಕನ್ನಡ ರಂಗಭೂಮಿಯ ಒಂದು ಶತಮಾನದ ಸಂಗೀತ ಸಂಭ್ರಮ ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ರಂಗಗೀತೆಗಳ, ಅಂದ್ರೆ ಅಳಿಸಿ ಹೋಗಬಾರ್ದು ರಂಗಗೀತೆಗಳು ಅನ್ನೋ ಒಂದು ಇದರಿಂದ ರಂಗಗೀತೆಗಳ ಧ್ವನಿ ಮುದ್ರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇದರ ಒಂದು ಸಾರಥ್ಯವನ್ನು YK Muddukrishna ಅವರು ನಿರ್ವಹಿಸಿದರು. ಇದಕ್ಕೆ ನನಗೂ ಮತ್ತು ಅಮ್ಮನಿಗೂ ಒಂದು ಲೆಟ್ರ್ ಕೂಡ ಬಂದಿತ್ತು, ನೀವು ಧ್ವನಿ ಮುದ್ರಣಕ್ಕೆ ಬರ್ರಿ ಅಂತಂದು ಹೇಳಿ ನಮಗೆ ಕರೆದಿದ್ರು. ಆವಾಗ ನಾವು ಈ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದಾಗ 2 ದಿನ ತಾಲೀಮಾಯಿತು. ತಾಲೀಮಾದ ನಂತರ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಇತ್ತು. ನಮ್ಮದು ಕೆಳಗಡೆ ರೆಕಾರ್ಡಿಂಗ್ ಇತ್ತು, ಮೇಲ್ಗಡೆ ಒಂದು ಹಿಂಗೆ ಮೇಲ್ಗಡೆ ಒಂದು ರೆಕಾರ್ಡಿಂಗ್, ಹಿಂಗೆ ಆಪ್ಷನ್ಸ್ ಇದ್ವಲ್ಲೇ. ಆವಾಗ ನಾವು ಹಾಡ್ತಾ ಇದ್ದಾಗ ಅಪ್ಪ ನನ್ನನ್ನು ಕರೆದ್ಬಿಟ್ಟು ಬಾ ಬಾ ಅಲ್ಲಿ ಹೋಗೋಣ ಅಂತಂದು ಹೇಳಿ ಕರ್ಕೊಂಡು ಹೋದರು. ಮೇಲೆ ಹತ್ಬೇಕಾದ್ರೆ ಎಲ್ಲಿ ಕರ್ಕೊಂಡು ಹೊಂಟಿಯಪ್ಪ ಅಂತಂದು ಕೇಳಿದೆ. ಏ ತಡಿ ಬೇ, ಇಲ್ಲಿ ಹೋಗೋಣ ಬಾ, ಇಲ್ಲಿ ನಿನಗೆ ಹೇಳ್ತೀನಿ ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಎರಡನೇ ಮಹಡಿಯೊಳಗೆ ರೆಕಾರ್ಡಿಂಗಿಗೆ ಬಂದಾರ, ಅವ್ರನ್ನ ಭೇಟಿಯಾಗಿ ಮಾತಾಡ್ಸ್ಕೊಂಡು ಬರೋಣ, ನಿನಗೆ ಪರಿಚಯ ಮಾಡ್ಕೊಡ್ತೀನಿ ಅಂತಂದು ಹೇಳಿದ್ರು. ಎಂಥ ಸೌಭಾಗ್ಯ ಅಂತಂದು ಹೇಳಿ ನಾನು ಅಪ್ಪನ ಜೊತೆಗೆ ಹೋದ್ವಿ. ಧುತ್ತರಗಿ ಅವರು ಬಂದಾರ ಅಂದ ತಕ್ಷಣ ಪಾಪ ಅವರು ಹೊರಗಡೆನೇ ಬಂದರು. ಹೊರಗಡೆ ಬಂದ ತಕ್ಷಣ ಹೇಗಿದ್ದೀರಾ ಕವಿಗಳೇ ಅಂತಂದು ಹೇಳಿ ಬಹಳ ಪ್ರೀತಿಯಿಂದ ಅಪ್ಯಾಯಮಾನವಾಗಿ ಮಾತಾಡಿಸಿದ್ರು. ಹಾಗೆ ನನಗೆ ನಮ್ಮಪ್ಪ ಹೇಳಿದ್ರು, ಹೋಗಿ ಅವ್ರಿಗೆ ನಮಸ್ಕಾರ ಮಾಡಮ್ಮ, ಕಾಲಿಗೆ ನಮಸ್ಕಾರ ಮಾಡು ಅಂತಂದು ಹೇಳಿ. ನಾನು ಹೋಗಿ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾ ಇದ್ದೆ, ಅವ್ರ ಆಶೀರ್ವಾದವನ್ನು ತೆಗೆದುಕೊಳ್ತಿದ್ದೆ. ತೆಗೆದುಕೊಂಡಾದ ನಂತರ ತಕ್ಷಣವೇ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ತಂದೆ ಕಾಲಿಗೆ ನಮಸ್ಕಾರವನ್ನು ಮಾಡಿದರು. ಆಗ ನಮ್ಮಪ್ಪ, ನೀವು ದೊಡ್ಡವರು, ನೀವು ಮಾಡಬಾರ್ದು ಅಂತಂದು ಹೇಳಿದಾಗ, ಕವಿಗಳೇ ನಾನು ನಿಮಗೆಲ್ಲ ನಮಸ್ಕಾರ ಮಾಡ್ತಿರೋದು ನಿಮ್ಮೊಳಗಿರುವ ಸರಸ್ವತಿಗೆ ಅಂತಂದು ಹೇಳಿ ಹೇಳಿದಾಗ, ಅವರ ಒಂದು ವಿಶಾಲವಾದ ಮನೋಭಾವನೆ, ಅವರ ಕಲೆಯ ಬಗ್ಗೆ ಇರುವಂಥ ಒಂದು ಅಭಿಮಾನ, ಪ್ರೀತಿಯನ್ನು ತೋರಿಸ್ಕೊಡ್ತಾ ಇದೆ. ಇಂಥ ಒಂದು ಸನ್ನಿವೇಶವನ್ನು ನಾನು ನೋಡಿದೆ. ಆಮೇಲೆ ಇದು ನೋಡಿ, ಈ ಫೋಟೋ ಡಾಕ್ಟರ್ ರಾಜ್ಕುಮಾರ್ ಅವರು ಸಪ್ಪತ್ತಿಗೆ ಸವಾಲನ ಶತದಿನೋತ್ಸವ ಆಚರಣೆ ಆದಾಗ ಬಿಜಾಪುರದಲ್ಲಿ ಭೋಜನ ಕೂಟವನ್ನು ಏರ್ಪಡಿಸಿದ್ರು. ಅಲ್ಲಿ ನಮ್ಮ ತಂದೆಯವರಿದ್ದಾರೆ ರಾಜ್ಕುಮಾರ್ ಅವ್ರ ಜೊತೆಗೆ. ಈ ಒಂದು ಬಹಳ ಸಂತೋಷದ ವಿಷಯ ಅಂತ ಹೇಳ್ತೀನಿ. ಇಂಥ ಒಂದು ದಿಗ್ಗಜರ ಒಡನಾಟವನ್ನು ನಾನು ನೋಡಿದ್ದೀನಿ ಅವ್ರನ್ನ ಕಣ್ಪೂರ್ತಿಯಾಗಿ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಹೆಮ್ಮೆ ಅನಿಸ್ತದ. ಇಂಥ ಒಂದು ಧೀಮಂತ ನಾಟಕಕಾರರವರ ಮಗಳು ಅಂತ ಹೇಳ್ಕೊಳ್ಳಿಕ್ಕೂ ನಮ್ಗೆ ಖುಷಿ ಆಗ್ತದೆ. ಮುಂದಿನ ವಿಡಿಯೋಗಳಿಗಾಗಿ ಮತ್ತೆ ನೋಡೋಣ, ಮತ್ತೆ ಕಾಯೋಣ. ಧನ್ಯವಾದಗಳು.